ಎಲ್ರಿಗೂ ನಮಸ್ಕಾರ. ಎಲ್ಲರೂ ಸಿನಿಮಾ ಬಗ್ಗೆ ಎಲ್ಲ ಆಲ್ಮೋಸ್ಟ್ 95% ಕವರ್ ಮಾಡಿಬಿಟ್ಟಿದ್ದಾರೆ. ನಾನು ಈ ಸಿನಿಮಾಗೋಸ್ಕರ ನಾವು ಏನೇನು ಜುಗಾಡ್ ಮಾಡಿದ್ದೀವಿ, ಎಲ್ಲೆಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿ ಕಷ್ಟಪಟ್ಟಿದ್ದೀವಿ, ಆ ಪಾಯಿಂಟ್ ಹೇಳ್ತೀವಿ. ನಾವು ಯಾವುದೋ ಒಂದು ಲೊಕೇಶನ್ಗೆ ಹೋದ್ವಿ, ಒಂದು ವಾಟರ್ಫಾಲ್ ಜಾಗ, ನನ್ನ ಹೆಸರು ಹೇಳಲ್ಲ. ಅಲ್ಲಿ ಒಳಗಡೆ ಎಂಟ್ರಿ ಇರಲಿಲ್ಲ ನಮಗೆ. ಹೆಂಗೋ ಒಳಗಡೆ ಹೊಟ್ಟೋದ್ವಿ. ಆಮೇಲೆ ಅಲ್ಲಿ ನೋಡಿದ್ರೆ ವಾಟರ್ಫಾಲ್ ಹತ್ತಬೇಕಾಗಿತ್ತು. ಕಷ್ಟಪಟ್ಟು ನಾನು ಸ್ವಾಮಿ ಹೆಂಗೋ ಹತ್ತಿದ್ವಿ. ಅಲ್ಲಿ ನೋಡಿದ್ರೆ ಹಾವುಗಳೆಲ್ಲ ಇದೆ. ಆಮೇಲೆ ಅಲ್ಲಿ ಕೇಳಿದ್ರು, ಅಲ್ಲಿದಂಗೆ ನೀವು ಹೆಂಗೆ ಹೋದ್ರಿ, ಏನು ಮಾಡ್ತಾ ಇದ್ದೀರಾ ಅಂತ, ಟಿಕೆಟ್ ತೊಗೋಬೇಕು ಅದು ಇದು. ನಮ್ಗೆ ಶೂಟಿಂಗ್ ಆಗೋಯ್ತು. ಆಮೇಲೆ ನಾವು ಸುಳ್ಳು ಹೇಳಿದ್ವಿ, ನಮ್ಮಿಬ್ರದ್ದು ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾ ಇದೆ, ಸೊ ಒಂದು 5 ನಿಮಿಷ ಹೋಗಿ ಬಂದ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಸುಳ್ಳು ಹೇಳ್ಕೊಂಡು ಹೋಗಿ ನಾವು ಶೂಟಿಂಗ್ ಮಾಡಿರೋ ಪ್ಲೇಸಸ್ ಇದೆ. ಅದೇ ಪಾಚಿ ಇದ್ದು, ನೀವು ಸಾಂಗಲ್ಲಿ ನೋಡ್ಬೋದು, ತುಂಬ ಹೈಟಲ್ಲಿದೆ ವಾಟರ್ಫಾಲ್. ಅದನ್ನೆಲ್ಲ ಹತ್ತಿದ್ದೀವಿ ನಾವು, ಕಷ್ಟಪಟ್ಟಿದ್ದೀವಿ, ರಿಸ್ಕ್ ತೊಗೊಂಡಿದ್ದೀವಿ ಸರ್. ಆಮೇಲೆ ಆ್ಯಕ್ಚುಲಿ ಈ ಸಾಂಗ್ಸ್ ಎಲ್ಲ ಏನಿದೆ ಅದೆಲ್ಲ ನಮ್ಮ ಡೈರೆಕ್ಟರ್ದು ಕನಸು. ಅವ್ರಿಗೆ ಏನೇನಿತ್ತು, ಅವ್ರೇನು ಮಾಡ್ಬೇಕಂತ ಇದ್ರು, ಅದನ್ನೆಲ್ಲ ನಮ್ಮಿಬ್ರ ಹತ್ರ ಮಾಡಿಸಿರೋದು. ಸರ್ ಹಿಂಗೆ ಹಿಡ್ಕೊಳ್ಳಿ, ಹಂಗೆ ಮಾಡಿ.
ಸರ್, ಮನೇಲಿ ಸಿನಿಮಾಗೆ ಸಪೋರ್ಟ್ ಇಲ್ಲ ಸರ್, ಹಂಗಾಗಿ.
ನೋಡಿ, ಅದೆಲ್ಲ ಸೀಕ್ರೆಟ್, ನಮಗೆ ಗೊತ್ತಿಲ್ಲ.
ಅಲ್ಲಲ್ಲ, ಅವ್ರಿಗೂ ಗೊತ್ತಿದೆ ವಿಷಯ.
ಸೊ ಈ ಥರ ತುಂಬ ಒಳ್ಳೆ ಟೀಮು. ಇನ್ಫ್ಯಾಕ್ಟ್ ಪ್ರಿಯಾಂಕಾ ಮ್ಯಾಮ್ ಇದ್ರು ಅಂದಾಗ ನಾನು ಅಂದರೆ ಅವ್ರನ್ನ ಹೆಂಗೆ ಫೇಸ್ ಮಾಡೋದು ಅಂತ ಒಳ್ಳೆ ಆ್ಯಕ್ಟರ್ ಅಂದ್ಕೊಂಡಿದ್ದೆ. ಬಟ್ ಆಮೇಲೆ ಸ್ವಾಮಿನ ನೋಡಿದ್ಮೇಲೂ ಗೊತ್ತಾಯಿತು, ಇವರಿಬ್ಬರು ಎಕ್ಸ್ಪ್ರೆಷನ್ಸ್ನ ಮತ್ತು ಇಡೀ ಟೀಮ್ ಅವ್ರನ್ನ ಮ್ಯಾಚ್ ಮಾಡಬೇಕಾಗಿತ್ತು ಅನ್ನೋ ಪ್ರೆಷರ್ ನನ್ನ ಮೇಲಿತ್ತು. I hope ನಾನು ಇದನ್ನು ಪರ್ಫಾರ್ಮೆನ್ಸ್ ಮಾಡಿದ್ದೀನಿ ಅಂತ. ಆಗಸ್ಟ್ 1 ಸಿನಿಮಾ ರಿಲೀಸ್ ಆಗ್ತಿದೆ, ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ. ಇದೇ ಸಿನಿಮಾ ಇಂಗ್ಲೀಷಲ್ಲಿ ರಿಲೀಸ್ ಆದರೆ ಎಲ್ಲರೂ, ಈ ಆ್ಯನಬೆಲ್ ಆ ಥರ ಎಲ್ಲ ಸಿನಿಮಾ ಬಂದರೆ ಎಲ್ಲರೂ ಹೋಗಿ ನೋಡ್ತೀವಿ. ಕನ್ನಡದಲ್ಲಿ ಒಳ್ಳೆ ಸಿನಿಮಾ ರಿಲೀಸ್ ಆಗ್ತಾಯಿದೆ, ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. Thank you.